ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Pakistana ಪರಿಸ್ಥಿತಿ ಕೆಂಡದ ಮೇಲಿನ ಸೆರಗಿನಂತೆ ಆಗಿದೆ. ಅತ್ತ ಓಡುವಂತೆಯೂ ಇಲ್ಲ, ಇತ್ತ ಅನುಭವಿಸಲು ಆಗ್ತಾ ಇಲ್ಲ. ಹಿಂಗೆ Pakistana ಪರದಾಡ್ತಾ ಇದೆ. ಹೀಗಿದ್ದಾಗಲೇ ಪಾಕ್ನ ರಾಜಕಾರಣಿಗಳು ದೇಶಕ್ಕೆ ಬೆಂಕಿ ಹಚ್ಚಿ ಜೋಳವನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಇದೆಲ್ಲ ಆ ಕಡೆ ಇರಲಿ ಅಂತ ಹೇಳುವಾಗಲೇ Pakistana ದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಯಾಕೆ ಗೊತ್ತಾ? ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಎಂಬ ಅಧಿಕಾರಿಯೊಬ್ಬರ ಆರೋಪದ ಬಗ್ಗೆ ತನಿಖೆ ನಡೆಸಲು Pakistana ಚುನಾವಣಾ ಆಯೋಗ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿದೆ. Pakistana ದ ಚುನಾವಣೆಯಲ್ಲಿ ಭಾರೀ ದೊಡ್ಡ ಅಕ್ರಮ ನಡೆದಿದೆ ಎಂಬ ಆರೋಪವನ್ನ ಇತ್ತೀಚೆಗೆ ಪಾಕ್ ಚುನಾವಣೆ ಅಧಿಕಾರಿಯೊಬ್ಬರು ಮಾಡಿದ್ರು. ಈ ಆರೋಪದ ಬೆನ್ನಲ್ಲೇ ಇಂತಹ ನಿರ್ಧಾರವನ್ನ ಕೈಗೊಂಡಿದೆ Pakistana ಚುನಾವಣಾ ಆಯೋಗ. ಆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಒಂದು ವಾರದ ಹಿಂದೆ ಸಂಸತ್ ಚುನಾವಣೆ ನಡೆದಿತ್ತು. ತಾಂತ್ರಿಕವಾಗಿ ಭಾರಿ ಹಿಂದೆ ಉಳಿದಿರುವ ಕಾರಣ ಹಲವು ದಿನಗಳ ಕಾಲ ಮತ ಎಣಿಕೆಯು ನಡೆದು ಚುನಾವಣೆ ಫಲಿತಾಂಶ ಹೊರಬಿದ್ದಿತ್ತು. Pakistana ದಲ್ಲಿ ಯಾರಿಗೂ ಕೂಡ ಬಹುಮತ ಸಿಕ್ಕಿಲ್ಲ. ಹೀಗಾಗಿ ಅತಂತ್ರ ಸ್ಥಿತಿ ಇದೀಗ ಸೃಷ್ಟಿಯಾಗಿದೆ. ಹೀಗಿದ್ದಾಗ ಅಲ್ಲಿ ಮಾಜಿ ಕ್ರಿಕೆಟಿಗ Imran khan ಹೊರತಾಗಿ ಸರ್ಕಾರ ರಚನೆ ಮಾಡಲು ಇಮ್ರಾನ್ ಶತ್ರುಗಳು ಪ್ಲಾನ್ ಮಾಡಿದ್ದಾರೆ. ಹೀಗಿದ್ದಾಗಲೇ ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ Pakistana ಚುನಾವಣಾ ಅಧಿಕಾರಿ. ಈ ಹಿನ್ನೆಲೆಯಲ್ಲಿ Pakistana ಚುನಾವಣೆ ಆಯೋಗ ಅಲರ್ಟ್ ಆಗಿದೆ. ಇನ್ನು ಗಂಭೀರವಾಗಿ ತನಿಖೆ ಮಾಡ್ತೇವೆ ಅಂತ ಹೇಳಲಾಗ್ತಾ ಇದೆ. ಹೌದು, Pakistana ಚುನಾವಣಾ ಆಯೋಗ ಮುಖ್ಯ ಆಯುಕ್ತರು ಹಾಗೆ ಮುಖ್ಯ ನ್ಯಾಯಮೂರ್ತಿ Pakistana ಸಾರ್ವತ್ರಿಕ ಚುನಾವಣೆಯಲ್ಲಿ ಅಕ್ರಮಕ್ಕೆ ಬೆಂಬಲ ನೀಡಿದ್ದಾರೆ. Pakistana ಚುನಾವಣೆಯಲ್ಲಿ ಭಾರಿ ಅಕ್ರಮ ನಡೆದಿದೆ ಅಂತ Pakistana ಅಧಿಕಾರಿ ಆರೋಪವನ್ನ ಮಾಡಿದ್ರು. ರಾವಲ್ಪಿಂಡಿ ಮಾಜಿ ಆಯುಕ್ತ ಲಿಯಾಕತ್ ಅಲಿ ಛತ್ತಾ ಈ ರೀತಿ ಆರೋಪವನ್ನ ಮಾಡಿದ್ದಾರೆ. ಇದೀಗ ಈ ಬಗ್ಗೆ ಗಂಭೀರ ತನಿಖೆಗೆ Pakistana ಚುನಾವಣೆ ಆಯೋಗ ಮುಂದಾಗಿದೆ. ಇನ್ನು ಪಾಕ್ ಆಯೋಗದ ತುರ್ತು ಸಭೆ. ಹೌದು, ಈ ಆರೋಪದ ಬೆನ್ನಲ್ಲೇ ತುರ್ತು ಸಭೆ ನಡೆಸಿದಂತಹ ಆಯೋಗ ಹಿರಿಯ ಅಧಿಕಾರಿ ಆರೋಪದ ಬಗ್ಗೆ ತನಿಖೆಗೆ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿದೆ. ಮುಖ್ಯ ಚುನಾವಣೆ ಆಯುಕ್ತ ಸಿಕಂದರ್ ಸುಲ್ತಾನ್ ರಾಜಾ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯಲ್ಲಿ ಭಾಗವಹಿಸಿದ್ರು. ಹಾಗೆ ಉನ್ನತ ಮಟ್ಟದ ಆರೋಪ ಕೇಳಿಬಂದ ಜಿಲ್ಲೆಗಳ ಚುನಾವಣಾ ಅಧಿಕಾರಿ, ಸಂಬಂಧಿತ ಅಧಿಕಾರಿಗಳ ಹೇಳಿಕೆ ದಾಖಲಿಸಲಾಗಿದೆ. ಇನ್ನು 3 ದಿನದಲ್ಲಿ ವರದಿ ಸಲ್ಲಿಸಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಇನ್ನು Pakistana ದಲ್ಲಿ ಸಮ್ಮಿಶ್ರ ಸರ್ಕಾರ ಉದ್ಭವವಾಗ್ತದ? ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ Pakistana ದಲ್ಲಿ ಹೇಗಾದ್ರೂ ಮಾಡಿ ಸರ್ಕಾರವನ್ನು ರಚಿಸಬೇಕು ಎಂಬ ಹುಮ್ಮಸ್ಸಿನಲ್ಲಿ ಮಾಜಿ ಪ್ರಧಾನಿ Nawaz Sharif ಹಾಗೆ ಟೀಮ್ ಇದೆ. ಮೈತ್ರಿ ಸರ್ಕಾರ ರಚನೆಗೆ Nawaz Sharif ನೇತೃತ್ವದ PMLN ಮತ್ತು ಬಿಲಾವಲ್ ಭುಟ್ಟೋ ನೇತೃತ್ವದ PPP ಪ್ರಯತ್ನವನ್ನು ನಡೆಸ್ತಾ ಇದೆ. Nawaz Sharif ಪಕ್ಷ 75 ಹಾಗೆ ಬಿಲಾವಲ್ ಭುಟ್ಟೋ ಪಕ್ಷವು 54 ಸ್ಥಾನಗಳನ್ನು ಗೆದ್ದಿದೆ. 17 ಸ್ಥಾನ ಗೆದ್ದಿರುವಂತಹ MQMP ಕೂಡ ಮೈತ್ರಿ ಬೆಂಬಲಿಸಲು ತೀರ್ಮಾನಿಸಿದ್ದು, ಈ ಎಲ್ಲ ಕಾರಣಗಳ ಬೆನ್ನಲ್ಲೇ ಮತ್ತೊಂದು ಮಹತ್ವದ ಬೆಳವಣಿಗೆಗೂ Pakistana ಈಗ ಸಾಕ್ಷಿಯಾಗಿದೆ. China ಜೊತೆಗೆ ಸೇರ್ಕೊಂಡು ಮಸಲತ್ತು ಮಾಡಿದ್ರು ಕೂಡ ಭಾರತ ಮಾತ್ರ ನೆರೆಯ Maldivs ದೇಶಕ್ಕೆ ನೀಡುವಂತಹ ನೆರವನ್ನ ನಿಲ್ಲಿಸಲಿಲ್ಲ.
ಇತ್ತೀಚೆಗೆ Maldivs ನಲ್ಲಿರುವಂತಹ ಭಾರತೀಯ ಸೇನೆಯನ್ನ ಹಿಂತೆಗೆದುಕೊಳ್ಳುವಂತೆ ಅಲ್ಲಿನ ಸರ್ಕಾರ ಆದೇಶಿಸಿತ್ತು. ಜೊತೆಗೆ ಪ್ರಧಾನಿ ಮೋದಿ ಲಕ್ಷದ್ವೀಪ ಭೇಟಿಯನ್ನ ಅಲ್ಲಿನ ಸಚಿವರು ತಮಾಷೆ ಮಾಡಿದ್ರು. ಇದಾದ ಬಳಿಕ ಬಾಯ್ಕಾಟ್ Maldivs ಟ್ರೆಂಡ್ ಶುರುವಾಯಿತು. ಇದಾದ ಬಳಿಕ ಉಭಯ ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧ ಸಂಪೂರ್ಣ ಹಾಳಾಗಿ ಹೋಗಿತ್ತು. ಹಾಗಿದ್ರೂ ಕೂಡ ಭಾರತ ಮಾತ್ರ ನೆರೆಯ ರಾಷ್ಟ್ರದಲ್ಲಿ ಮಾಡ್ತಾ ಇರುವಂತಹ ಅಭಿವೃದ್ಧಿ ಕಾರ್ಯವನ್ನ ನಿಲ್ಲಿಸಿಲ್ಲ. Maldivs ನಲ್ಲಿ ಸುಮಾರು 771 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳಿಗೆ ಭಾರತ ಬಂಡವಾಳವನ್ನು ಹೂಡಿದೆ ಮತ್ತು ಅದನ್ನು ಈಗಲೂ ಕೂಡ ಮುಂದುವರಿಸಿಕೊಂಡು ಬಂದಿದೆ. ಇದು ನೆರೆಯ ರಾಷ್ಟ್ರಕ್ಕೆ ನೀಡಿದಂತಹ ವಾಗ್ದಾನವನ್ನು ಉಳಿಸಿಕೊಳ್ಳುವಂತಹ ಭಾರತದ ಒಂದು ಬದ್ಧತೆಗೆ ಸಾಕ್ಷಿಯಾಗಿದೆ. ಇನ್ನು Maldivs ನಲ್ಲಿ ಸೇತುವೆ ನಿರ್ಮಾಣ, 2 ವಿಮಾನ ನಿಲ್ದಾಣಗಳ ನಿರ್ಮಾಣಕ್ಕೆ ಭಾರತ ಹಣಕಾಸಿನ ಸಹಾಯವನ್ನು ಮಾಡ್ತಾ ಇದೆ. ಅತ್ತ China ಜೊತೆಗೆ ಸೇರ್ಕೊಂಡು ನಮ್ಮ ದೇಶದ ವಿರುದ್ಧವೇ Maldivs ಮಸಲತನ ಮಾಡ್ತಾ ಇದ್ರು ಕೂಡ ಭಾರತ ಮಾತ್ರ ಸಹಾಯವನ್ನ ನಿಲ್ಲಿಸಲಿಲ್ಲ. ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ರು ಕೂಡ Maldivs ಅಧ್ಯಕ್ಷ ಮೊಹಮ್ಮದ್ ಮಯೂಸ್ ನಮ್ಮ ಶತ್ರು ರಾಷ್ಟ್ರವಾದ ಚೀನಾಗೆ ಭೇಟಿ ನೀಡಿದಷ್ಟೇ ಹೊರತು ಭಾರತಕ್ಕೆ ಭೇಟಿ ನೀಡಿ ಧನ್ಯವಾದವನ್ನು ಸಲ್ಲಿಸುವಂತಹ ಒಂದು ಸಣ್ಣ ಸೌಜನ್ಯವನ್ನು ಕೂಡ ತೋರಿಸಲಿಲ್ಲ. ಸಂಬಂಧ ಹಳಸಿದ್ರು ಕೂಡ ಸದ್ಯಕ್ಕೆ ಭಾರತದ ವಿದೇಶಾಂಗ ನೀತಿಯಲ್ಲಿ ಯಾವುದೇ ಬದಲಾವಣೆಗಳು ಆಗಿಲ್ಲ. ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯೊಂದರಲ್ಲಿ ಭಾರತದ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA most wanted ಪಟ್ಟಿಯಲ್ಲಿ ಬೇಕಾಗಿದ್ದಂತಹ ಅತ್ಯಂತ ಪ್ರಮುಖ ಕ್ರಿಮಿನಲ್ಗಳ ಪೈಕಿ ಒಬ್ಬನಾಗಿದ್ದಂತಹ ಆರೋಪಿಯನ್ನ ಅಪರಿಚಿತ ಗನ್ಮ್ಯಾನ್ ಒಬ್ಬ ಹತ್ಯೆ ಮಾಡಿರೋದಾಗಿ ತಿಳಿದು ಬಂದಿದೆ. ಅನೇಕ ಪ್ರಕರಣಗಳಲ್ಲಿ ಬೇಕಾಗಿದ್ದಂತಹ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳನ್ನ ಒಬ್ಬೊಬ್ಬರನ್ನಾಗಿಯೇ Pakistana ಮತ್ತು ಕೆನಡಾದಲ್ಲಿ ಅಪರಿಚಿತ ಬಂದೂಕುದಾರಿಗಳು ಹತ್ಯೆಗೈದ ಬಳಿಕ ಇದೀಗ ಅನ್ನೋನ್ ಗನ್ಮ್ಯಾನ್ಗಳು Mayanmar ಗೂ ಕಾಲಿಟ್ಟಿದ್ದಾರೆ. ಅದರಲ್ಲೂ ಕೂಡ ಭಾರತ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ವಿವಿಧ ಪ್ರಕರಣಗಳಲ್ಲಿ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಅನ್ನ ಅಪರಿಚಿತರು ಕೊಂದು ಹಾಕಿರುವುದು ಒಂದು ರೀತಿಯಲ್ಲಿ ಆಶ್ಚರ್ಯವನ್ನ ಮೂಡಿಸಿದೆ. ನಾಗಾಲ್ಯಾಂಡ್ನ ರಾಷ್ಟ್ರೀಯ ಸಮಾಜವಾದಿ ಮಂಡಳಿಗೆ ಅಂದ್ರೆ NSCN-IMಗೆ ಶಸ್ತ್ರಾಸ್ತ್ರ ಕಳ್ಳಸಾಗಣೆ ಮಾಡೋದ್ರಲ್ಲಿ ತೊಡಗಿಸಿಕೊಂಡಿದ್ದ ಪ್ರಕರಣಗಳಲ್ಲಿ ಹೆಸರುವಾಸಿಯಾದ ಈ ಕುಖ್ಯಾತ ವ್ಯಕ್ತಿ ಚೀನಾದಿಂದ ಅಕ್ರಮ ಶಸ್ತ್ರಾಸ್ತ್ರವನ್ನು ಪಡೆದು ಭೂಗತ ವ್ಯಾಪಾರದಲ್ಲಿ ತೊಡಗಿಸಿಕೊಂಡ ಪ್ರಮುಖ ವ್ಯಕ್ತಿಯಾಗಿದ್ದ ಅಂತ ತಿಳಿದು ಬಂದಿದೆ. ಹತ್ಯೆಗೊಳಗಾದ ವ್ಯಕ್ತಿ ಭಾರತದ ಈಶಾನ್ಯ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ದಂಗೆಗೋರ ಗುಂಪು NSCN-IMಗೆ ಶಸ್ತ್ರಾಸ್ತ್ರಗಳನ್ನು ಕಳ್ಳಸಾಗಣೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಹಾಗೂ ಇದರಲ್ಲಿ ಬಹಳ ಕುಖ್ಯಾತಿಯನ್ನು ಗಳಿಸಿದ್ದ. ಆತನ ಚಟುವಟಿಕೆಗಳು ರಾಷ್ಟ್ರೀಯ ಭದ್ರತೆಗೆ ಭಾರಿ ಅಪಾಯವನ್ನು ಉಂಟು ಮಾಡಿತ್ತು. ಹೀಗಾಗಿ ಕಾನೂನು ಸಂಸ್ಥೆಗಳು ಆತನನ್ನ ಪತ್ತೆ ಹಚ್ಚಿದವರಿಗೆ 2 ಲಕ್ಷ ರೂಪಾಯಿಗಳ ಭಾರಿ ನಗದನ್ನ ನೀಡೋದಾಗಿ ಘೋಷಿಸಿತು. ಹಿಂದೊಮ್ಮೆ UP Bihar ಪ್ರದೇಶದಲ್ಲಿ ಶಸ್ತ್ರಾಸ್ತ್ರಗಳ ಕಳ್ಳಸಾಗಣೆ ಮಾಡಿದ ಪ್ರಕರಣದಲ್ಲಿ ಆತನನ್ನ ಬಂಧಿಸಲಾಗಿತ್ತು. ಸದ್ಯ ಮೃತ ವ್ಯಕ್ತಿಯ ಮರಣವು ಅನೇಕ ಪ್ರಶ್ನೆಗಳಿಗೆ ಉತ್ತರಿಸದೆ ಒಂದು ರೀತಿಯಲ್ಲಿ ಪ್ರಶ್ನೆಯಾಗಿ ಉಳಿದಿದ್ದು, ಆತನ ಸಾವಿಗೆ ಕಾರಣ ಯಾರು, ಯಾರು ಆತನನ್ನ ಹತ್ಯೆ ಮಾಡಿದ್ದಾರೆ, ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋದರ ಕುರಿತು ಈಗಲೂ ಕೂಡ ಪ್ರಶ್ನೆ ಇದೆ, ಒಂದು ರೀತಿಯಲ್ಲಿ ನಿಗೂಢವಾಗಿದೆ.
ದೇಶದ ರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಶಸ್ತ್ರಾಸ್ತ್ರ ಮತ್ತು ಯುದ್ಧ ವಿಮಾನಗಳನ್ನು ಖರೀದಿಸಲು ಭಾರತ ಒಪ್ಪಂದವನ್ನು ಮಾಡಿಕೊಳ್ತಾ ಇದೆ. ಈ ಪ್ರದೇಶದಲ್ಲಿ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸಲು ಇದು ಡಜನ್ ಗಟ್ಟಲೆ ಕಣ್ಗಾವಲು ವಿಮಾನಗಳನ್ನು ಖರೀದಿಸ್ತಾ ಇದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದ ಒಂದು ಮಂಡಳಿ ಈ ನಿರ್ಧಾರವನ್ನು ಕೈಗೊಂಡಿದೆ. ವಾಯುಯಾನ ದೈತ್ಯ ಏರ್ಬಸ್ SE ಇಂದ ಭಾರತವು ಒಂದು ಡಜನ್ಗೂ ಹೆಚ್ಚು ಕಣ್ಗಾವಲು ವಿಮಾನಗಳನ್ನು ಖರೀದಿಸಲಿದೆ. ಇದಕ್ಕಾಗಿ ಕಂಪನಿಯೊಂದಿಗೆ ರೂಪಾಯಿ 2,900 ಕೋಟಿ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಮಧ್ಯಮ ಶ್ರೇಣಿಯ ಬಹುಮಿಷನ್ ಕಡಲ ಕಣ್ಗಾವಲು ವಿಮಾನವು ದೇಶದ ನೌಕಾಪಡೆ ಮತ್ತು ಭಾರತೀಯ ನೀರಿನಲ್ಲಿ ಕೋಸ್ಟ್ ಗಾರ್ಡ್ನ ಕಣ್ಗಾವಲು ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ ಅಂತ ರಕ್ಷಣಾ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಇವುಗಳಲ್ಲಿ 9 ಕಣ್ಗಾವಲು ವಿಮಾನಗಳು ಭಾರತೀಯ ನೌಕಾಪಡೆಗೆ ಮತ್ತು 6 ಕೋಸ್ಟ್ ಗಾರ್ಡ್ಗೆ ಹೋಗ್ತವೆ. ಇವುಗಳನ್ನು ಆದಷ್ಟು ಬೇಗ ನಿಯೋಜಿಸಲು ಸಿದ್ಧತೆ ನಡೆದಿದೆ. ಏರ್ಬಸ್ 4 C285 ವಿಮಾನಗಳನ್ನು ತಯಾರಿಸ್ತಾ ಇದ್ರೆ ಉಳಿದವುಗಳನ್ನು ಭಾರತದಲ್ಲಿ ತಯಾರಿಸಲಾಗ್ತದೆ. ಇದು ಹತ್ತಾರು ಯುದ್ಧ ನೌಕೆಗಳು ಮತ್ತು ಮಾನವರಹಿತ ವೈಮಾನಿಕ ವಾಹನಗಳನ್ನು ಅರಬ್ಬಿ ಸಮುದ್ರದಲ್ಲಿ ನಿಯೋಜಿಸಿದೆ. ಇದು ಇತ್ತೀಚಿನ ಕಣ್ಗಾವಲು ವಿಮಾನದೊಂದಿಗೆ ಹಿಂದೂ ಮಹಾಸಾಗರದಲ್ಲಿ ತನ್ನ ಸಾಮರ್ಥ್ಯವನ್ನ ಮತ್ತಷ್ಟು ಬಲಪಡಿಸುತ್ತದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.